ಸ್ನೇಹಿತರೆ, ಅಜಾತ್ ಶತ್ರು ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹೀಗೆ ಸಪೋರ್ಟ್ ಮಾಡಿ. ಕುಸುಮ ಹಾಗೂ ಕುಮುದಳ ಒಂದನೆಯ ತರಗತಿಯಲ್ಲಿ ಪ್ರಾರಂಭವಾದ ಸ್ನೇಹ ಕಾಲೇಜು ಜೀವನದ ಅಂತಿಮ ವರ್ಷದಲ್ಲಿತ್ತು. ಇವರಿಬ್ಬರ ಗೆಳೆತನವನ್ನು ಕಂಡು ಸಹಪಾಠಿಗಳು ಕೊರಗುತ್ತಿದ್ದರು. ಆಗ ತಾನೇ ಅಂತಿಮ ವರ್ಷದ BA ತರಗತಿ ಪ್ರಾರಂಭವಾಗಿತ್ತು. ಹೊಸತಾಗಿ ಕಾಲೇಜಿಗೆ ಸೇರ್ಪಡೆಯಾದ ರೇಖಾಳಿಗೆ ಯಾರ ಪರಿಚಯವಿಲ್ಲದೆ ಒಬ್ಬಂಟಿಯಾಗಿ ಇರುತ್ತಿದ್ದಳು. ಎಲ್ಲಾ ವಿದ್ಯಾರ್ಥಿಗಳು ಅವರವರ ಸ್ನೇಹಿತರೊಂದಿಗೆ ಗುಂಪು ಕಟ್ಟಿಕೊಂಡು ಆಟ ಪಾಠಗಳಲ್ಲಿ ಜೊತೆಯಾಗಿದ್ದರು. ಕುಸುಮ ಮತ್ತು ಕುಮುದಾ ಇಬ್ಬರೇ ಜೊತೆಯಾಗಿರುವುದನ್ನು ಗಮನಿಸಿದ ರೇಖಾ ಅವರಿಬ್ಬರ ಸ್ನೇಹ ಸಂಪಾದಿಸಲು ಅವಕಾಶಕ್ಕಾಗಿ ಕಾಯುತ್ತಿದ್ದಳು. ಒಂದು ದಿನ ಕುಸುಮ ಕುತ್ತಿಗೆಗೆ ಹಾಕಿಕೊಂಡ ಶಾಲು ಡೆಸ್ಕ್ಗೆ ಸಿಕ್ಕಿಕೊಂಡು ಏಳಲಾರದೆ ಮುಗ್ಗರಿಸಿ ಬಿದ್ದಳು. ಅಲ್ಲಿಯೇ ಇದ್ದ ರೇಖಾ ಅವಳಿಗೆ ಏಳಲು ಸಹಾಯ ಮಾಡಿದಲ್ಲದೆ ಕುಡಿಯಲು ನೀರನ್ನು ಕೊಟ್ಟಳು. ಹೀಗೆ ಪ್ರಾರಂಭವಾಯಿತು ಮೂವರ ಸ್ನೇಹ. ಕುಸುಮ ಮತ್ತು ಕುಮುದಾ ತುಂಬಾ ಸಂಕೋಚ ಸ್ವಭಾವದ ಹುಡುಗಿಯರು. ಕಾಲೇಜಿನ ಯಾವುದೇ ದೊಂಬಿ ಗಲಾಟೆಯಲ್ಲಿ ಪಾಲ್ಗೊಳ್ಳುತ್ತಿರಲಿಲ್ಲ. ಕಾಲೇಜಿಗೆ ಬಂಕ್ ಹಾಕದೆ ತಾವಾಯಿತು ತಮ್ಮ ಓದಾಯಿತು ಎಂದು ಇದ್ದವರು. ರೇಖಾಳ ಜೊತೆಯಲ್ಲಿ ಗೆಳೆತನ ಪ್ರಾರಂಭವಾದ ಮೇಲೆ ಒಂದೊಂದೇ ದುರಾಭ್ಯಾಸಗಳನ್ನು ಕಲಿತರು. ಒಂದು ದಿನ ಕ್ಲಾಸ್ಗೆ ಬಂಕ್ ಹಾಕಿ ಸಿನೆಮಾ ನೋಡಲು ಹೋಗೋಣ ಎಂದಳು ರೇಖಾ. ಮೊದಲಿಗೆ ಇಬ್ಬರು ತಿರಸ್ಕರಿಸಿದರೂ ರೇಖಾಳ ಬಲವಂತಕ್ಕೆ ಒಪ್ಪಿ ಅವಳೊಂದಿಗೆ ಹೊರಟರು. ಮತ್ತೊಂದು ದಿನ ರೇಖಾ ಕುಸುಮ ಮತ್ತು ಕುಮುದಾಳಿಗೆ ಕಾಲೇಜಿಗೆ ರಜೆ ಹಾಕಿಸಿ ಅವಳ ಹಳೆ ಫ್ರೆಂಡ್ಸ್ಗಳನ್ನು ಭೇಟಿ ಮಾಡಲು ಕರೆದುಕೊಂಡು ಹೋದಳು. ರೇಖಾಳ ಗೆಳತಿಯರ ಒತ್ತಾಯಕ್ಕೆ ಅವರ ಜೊತೆಯಲ್ಲಿ ಕುಸುಮ ಮತ್ತು ಕುಮುದಾ ಕೂಡ ಪಬ್ಗೆ ಹೋದರು. ಪಬ್ನಲ್ಲಿ ಕುಸುಮ ಮತ್ತು ಕುಮುದಾಳನ್ನು ಕಂಡ ರೇಖಾಳ ಗೆಳೆಯರು ಅವರಿಬ್ಬರ ಫೋನ್ ನಂಬರನ್ನು ರೇಖಾಳಿಂದ ಪಡೆದುಕೊಂಡು ಮುಂದೆ ಫೋನ್ ಮಾಡುವುದರ ಜೊತೆಗೆ ಅಸಭ್ಯ ಮತ್ತು ಅಶ್ಲೀಲ ಮೆಸೇಜ್ಗಳನ್ನು ಕಳುಹಿಸುತ್ತಿದ್ದರು. ಯಾರು ಮೆಸೇಜ್ ಕಳುಹಿಸುತ್ತಿದ್ದಾರೆ ಎಂದು ತಿಳಿಯದೆ ನಂಬರ್ ಬ್ಲಾಕ್ ಮಾಡಿದರು. ಮತ್ತೆ ಹೊಸ ನಂಬರ್ನಿಂದ ಮೆಸೇಜ್ ಮತ್ತು ಕರೆಗಳನ್ನು ಮಾಡುತ್ತಿದ್ದರು. ಮನೆಯವರಿಗೆ ಹೇಳಲಾಗದೆ ಕುಸುಮ ಮತ್ತು ಕುಮುದ ಮನಸ್ಸಿನಲ್ಲಿ ಕೊರಗುತ್ತಿದ್ದರು. ಇಷ್ಟರವರೆಗೆ ಕಾಲೇಜಿಗೆ ಬಂಕ್ ಹಾಕದೆ ಇದ್ದ ಕುಸುಮ ಹಾಗೂ ಕುಮುದ ಒಂದು ತಿಂಗಳಿನಲ್ಲಿ 10ಕ್ಕೂ ಹೆಚ್ಚು ರಜೆ ಹಾಕಿದಾಗ ಕಾಲೇಜಿನ ಪ್ರಾಂಶುಪಾಲರು ಇಬ್ಬರನ್ನು ಕರೆದು ಯಾಕೆ ಇಷ್ಟು ರಜೆ ಹಾಕಿದ್ದೀರಾ ಎಂದು ಕೇಳಿದರು. ಇಬ್ಬರೂ ಮೌನವಾಗಿರುವುದನ್ನು ಕಂಡು ಇನ್ನು ಮುಂದೆ ಇದೇ ರೀತಿ ರಜೆ ಹಾಕಿದರೆ ಮನೆಯವರಿಗೆ ವಿಷಯ ತಿಳಿಸುತ್ತೇನೆ ಎಂದು ಗದರಿಸಿದರು. ಫೋನ್ ಕರೆ ಮತ್ತು ಅಸಭ್ಯ ಮೆಸೇಜ್ನಿಂದ ಮೊದಲೇ ನೊಂದಿದ್ದ ಇಬ್ಬರೂ ಇನ್ನೂ ಕಾಲೇಜಿಗೆ ರಜೆ ಹಾಕಿದ ವಿಷಯ ಮನೆಯವರಿಗೆ ತಿಳಿದರೆ ಎಂದು ಹೇಗೆ ಹೆದರುತ್ತಾರೆ. ಕುಸುಮ ಮತ್ತು ಕುಮುದಾಳಿಗೆ ತಮ್ಮೆಲ್ಲಾ ಸಮಸ್ಯೆಗಳು ಪ್ರಾರಂಭವಾದದ್ದು ರೇಖಾಳಿಂದ ಎಂದು ತಿಳಿಯುತ್ತದೆ. ಆದಷ್ಟು ಅವಳನ್ನು ಹಾಗೂ ಅವಳ ಸ್ನೇಹವನ್ನು ದೂರ ಮಾಡುತ್ತಾರೆ. ರೇಖಾಳಿಂದ ದೂರವಾದ ಮೇಲೆ ಇಬ್ಬರೂ ಕಾಲೇಜಿಗೆ ರಜೆ ಹಾಕುವುದು ಕಡಿಮೆಯಾಗುತ್ತದೆ. ಫೋನ್ ಕರೆಗಳು ಮತ್ತು ಮೆಸೇಜ್ಗಳು ಬರುವುದು ನಿಲ್ಲುತ್ತವೆ. ಕುಸುಮ ಮತ್ತು ಕುಮುದ ಮೊದಲಿನ ಹಾಗೆ ಓದಿನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ವಾರ್ಷಿಕ ಪರೀಕ್ಷೆಯಲ್ಲಿ ಇಬ್ಬರೂ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದರು. ಕಾಲೇಜಿನ ಪ್ರಾಂಶುಪಾಲರು ಕುಸುಮ ಹಾಗೂ ಕುಮುದಾಳನ್ನು ಕರೆದು ನೀವಿಬ್ಬರೂ ನಮ್ಮ ಕಾಲೇಜಿಗೆ ಕೀರ್ತಿ ತಂದವರು ಎಂದು ಹೊಗಳಿ ಸನ್ಮಾನಿಸಿದರು. ರೇಖಾ ಸಿನೆಮಾ, ಪಬ್ ಎಂದು ಸಮಯ ಹಾಳು ಮಾಡಿ ಎಲ್ಲಾ ವಿಷಯದಲ್ಲೂ ಅನುತ್ತೀರ್ಣಳಾಗಿ ತಲೆ ತಗ್ಗಿಸಿ ನಿಂತಿರುವುದನ್ನು ಕಂಡ ಕುಸುಮ ಹಾಗೂ ಕುಮುದಾಳಿಗೆ ಅಲ್ಪರ ಸಂಗ ಮಾಡಿದರೆ ಅಭಿಮಾನ ಭಂಗವಾಗುತ್ತದೆ ಎಂದು ತಿಳಿದು ಶಾಲೆಯಲ್ಲಿ ಕಲಿತ ಗಾದೆ ಮಾತು ನೆನಪಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಶುಭವಾಗಲಿ.